ಸೆಲ್ಫಿ ಇನ್ ಶಾಖಾಸ್ ಅಂತ ಹೆಂಗೆಯ್ಯರು ಸೆಲ್ಫಿ ವಿತ್ ಭೇಟಿ ಅಂತ ಎಲ್ಲ ಮಾಡಿದ್ರಲ್ಲ ಸೆಲ್ಫಿ ಇನ್ ಶಾಖಾಸ್ ಅಂತ ಮಾಡೋಣ ಯಾವ್ಯಾವ ಬಿ ಜೆ ಪಿ ನಾಯಕರು ನನಗೆ ಬೈತಾ ಇದ್ದಾರಲ್ಲ ಅವ್ರ ಮಕ್ಕಳು ಶಾಖ ಆಗಿ ಹೋಗಿದ್ದಾರೆ ನೋಡೋಣ ನಾರಾಯಣ ಸ್ವಾಮಿ ಜಲ್ವಾದಿಯವ್ರ ಮಕ್ಕಳು ಇದ್ದಾರೇನು ರೀ ಶಾಖನಲ್ಲಿ ಎಷ್ಟು ಜನಕ್ಕೆ ಬಿಟ್ಬಿಡಿ ಎಷ್ಟು ಜನ ನಮ್ಮ ಬಿ ಜೆ ಪಿ ಎಮ್ ಎಲ್ ಎದು ದೊಡ್ಡ ದೊಡ್ಡ ಲೀಡರ್ಸು ನೀವು ಕಾಕಿ ಚೆಡ್ಡಿನಲ್ಲಿ ನೋಡಿದಿರೋ ನಿಮ್ಮ ನೂರು ವರ್ಷದ ಇತಿಹಾಸ ಜನರಿಗೆ ತಿಳಿಸಿ ನಾನು ನೂರು ನಿಮ್ಮ ಸಾಧನೆ ಕೇಳ್ತಾ ಇಲ್ಲ ಹತ್ತು ಸಾಧನೆ ಅಷ್ಟೇ ಕೇಳ್ತಾ ಇರೋದು ಹತ್ತು ಸಾಧನೆ ಒಂದು ನಾಲ್ಕೈದು ಸರಳ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು ದೇಶದ ಐಕ್ಯತೆಗೆ ನೀವು ಮಾಡಿದ್ದೇನು ದೇಶದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಏನು ದೇಶದ ಏನು ನಿಮ್ಮ ನಮ್ಮ ಜನರಿಗೆ ಏಳಿಗೆಗಾಗಿ ಏನು ಮಾಡಿದ್ದೀರಾ ಸಾವರ್ಕರ್ ಅಂತ ನೀವು ಲೀಡರ್ ಹೋಗ್ತಾ ಇರ್ತೇ ಅಂತವರು ಅವರಿಗೆ ವೀರ್ ಬಿರುದು ಕೊಟ್ಟಿದ್ದಾರು ಬ್ರಿಟಿಷಿಂದ ಪೆನ್ಷನ್ ತೊಗೊಂಡಿದ್ದೆ ಯಾಕೆ ನಿಮ್ಮ ನೂರು ವರ್ಷದ ಇತಿಹಾಸ ಜನರಿಗೆ ತಿಳಿಸಿ ನಾನು ನೂರು ನಿಮ್ಮ ಸಾಧನೆ ಕೇಳ್ತಾ ಇಲ್ಲ ಹತ್ತು ಸಾಧನೆ ಅಷ್ಟೇ ಕೇಳ್ತಾ ಇರೋದು ಹತ್ತು ಸಾಧನೆ ಒಂದು ನಾಲ್ಕೈದು ಸರಳ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು ದೇಶದ ಐಕ್ಯತೆಗೆ ನೀವು ಮಾಡಿದ್ದೇನು ದೇಶದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಏನು ದೇಶದ ಏನು ನಿಮ್ಮ ನಮ್ಮ ಜನರಿಗೆ ಏಳಿಗೆಗಾಗಿ ಏನು ಮಾಡಿದ್ದೀರಾ ಹಿಂದುಳಿದ ವರ್ಗದವ್ರಿಗೆ ಏನು ಮಾಡಿದ್ದೀರಾ ಏನು ಮಾಡಿದ್ದೀರಾ ಮಹಿಳೆಯರಿಗೆ ಏನು ಮಾಡಿದ್ದೀರಾ ಹೇಳಿ ನೂರು ವರ್ಷದ ಇತಿಹಾಸ ಇದೆಲ್ಲ ನಾ ಹತ್ತು ಪ್ರಮುಖವಾದಂಥ ಹೌದಪ್ಪ ಈ ದೇಶದಲ್ಲಿ ನಾವು ಸಾಮಾಜಿಕ ಕ್ರಾಂತಿ ತಂದಿದ್ದೀವಿ ಅಂತ ಹೇಳೋದು ಒಂದು ಹತ್ತು ಅಂಶ ಹೇಳಿ ಸಾಕು ಐವತ್ತೆರಡು ವರ್ಷ ಯಾಕೆ ನಮ್ಮ ರಾಷ್ಟ್ರಧ್ವಜ ಹಾರಿಸಿಲ್ಲ ನಿಮ್ಮ ಏನು ಸಾವರ್ಕರ್ ಅಂತ ನೀವು ಲೀಡರ್ ಒಪ್ತಾ ಇರ್ತೀರ ಅಂತವರು ಅವರಿಗೆ ವೀರ್ ಬಿರುದು ಕೊಟ್ಟಿದ್ಯಾರು ಬ್ರಿಟಿಷಿಂದ ಪೆನ್ಷನ್ ಯಾಕೆ ಸರಳ ಪ್ರಶ್ನೆಗಳಲ್ವಾ ಯಾಕೆ ಸಂವಿಧಾನ ಬೇಡ ಅಂತ ಹೇಳಿ ಮನುಸ್ಮೃತಿಯೇ ನಮ್ಮ ಸಂವಿಧಾನ ಆಗ್ಬೇಕಂತ ಅವರು ಹೇಳಿಕೆ ಕೊಟ್ಟಿದ್ರು ಯಾಕೆ ಅವರ ನಿಮ್ಮ ಆರ್ ಎಸ್ ಎಸ್ ಮ್ಯಾಗ್ಝೀನ್ಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರಿಗೆ ರಿಷಿ ಅಂಬೇಡ್ಕರ್ ಅವರು ವೇದಗಳನ್ನು ಸುಟ್ಟಾಕಿ ಸಂವಿಧಾನವನ್ನು ತರ್ತಾ ಇರೋದನ್ನು ನಾವು ಒಪ್ಪಲ್ಲ ಅಂತ ಬರೆದಿದ್ದು ಯಾಕೆ ಸಂವಿಧಾನದ ವಿರುದ್ಧ ಪ್ರವೇಶ ಮಾಡಿದ್ದು ಎಲ್ಲನೂ ಹೇಳಿ ಸರ್ ನಾವೇನು ನಾವು ನಾ ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡ್ತಾ ಇದ್ದೀನಿ ಅಂತಲ್ಲ ಕಾಂಗ್ರೆಸ್ ಇತಿಹಾಸ ಇದೆ ನಾವು ಬಹಳ ಗಂಟಕ ವರ್ಷವಾಗಿ ಆರ್ಥಿಕ ಸಮಾನತೆಗೆ ಏನ್ ಮಾಡಿದೀವಿ ಸಮಾಜದ ಏಳಿಗೆಗೆ ಏನ್ ಮಾಡಿದೀವಿ ಸ್ವಾತಂತ್ರ್ಯ ಹೋರಾಟಕ್ಕೆ ಏನ್ ಮಾಡಿದೀವಿ ಎಲ್ಲ ಹೇಳಿದೀವಿ ಆಯ್ತು ನಿಮ್ಗೆ ಇಷ್ಟ ಎಲ್ಲ ಅದು ಬೇರೆ ವಿಚಾರ ನಿಮ್ಮ ಕೊಡುಗೆ ಏನಿದೆ ಹೇಳಿ ನಮ್ಮ ದೇಶಕ್ಕೆ ನೋಡಿ ಅವ್ರ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಆರ್ ಎಸ್ ಎಸ್ ಇತಿಹಾಸ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ನೆನಪಿದ್ರೆ ಅವ್ರು ಹೇಳಿದರು ನಾವು ಇವ್ರು ಟಿಕೆಟ್ ಕೊಟ್ಟಿಲ್ಲ ಅದಕ್ಕೆ ನಾವು ನಿಂತಿಲ್ಲ ಅದು ಇದು ಇಲ್ಲ ಅವ್ರು ಒಂದ್ಸರಿ ಎಲೆಕ್ಷನ್ ನಿಂತಿದ್ರು ಎಷ್ಟು ಓಟ್ ತೊಗೊಂಡ್ರು ಕೇಳಿ ಅವರಿಗೆ ಹ್ಞೂ ಎಷ್ಟು ಓಟ್ ತೊಗೊಂಡ್ರು ಅದು ಕೆ ಸಿ ಪಿನೋ ಕೆ ಸಿ ಆರು ಬಂಗಾರಪ್ಪ ಸಾಹೇಬ್ರ ಪಕ್ಷದಿಂದ ನಿಂತಿದ್ರು ಒಂದು ಸರಿ ಬಿಡಿ ಅದು ಇಲ್ಲ ಅವರ ಇತಿಹಾಸ ಅಥವಾ ಅವ್ರ ವೈಯಕ್ತಿಕದ ಬಗ್ಗೆ ಅಲ್ಲ ಅವ್ರದ್ದಂತೂ ನಾನು ಹೇಳಿದ್ದೀನಿ ಅವರು ನಾನು ಆ್ಯಕ್ಚುಲಿ ನೀವು ನನಗೆ ಇನ್ಮೇಲಿಂದ ಅವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ ಯಾಕಂದರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರು ಏನಂತ ಹೇಳಿದ್ರು ಸಾವರ್ಕರ್ ಅವರಿಗೆ ಏನು ಸಾವರ್ಕರ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದ ಇಲ್ಲ ನೀವು ದಾಖಲೆ ಕೊಡಿ ಅಂತ ಕೇಳಿದ್ರು ಕೊಟ್ಟೆ ಆ ದಾಖಲೆಗಳ ಮೂಲ ಏನು ಅಂತ ಕೇಳಿದ್ರು ಆ ಮೂಲಗಳನ್ನು ಕೂಡ ನಿಮಗೆ ಎಲ್ಲರಿಗೂ ಬಹಿರಂಗ ಪಡಿಸಿದೆ ರಾಜೀನಾಮೆ ಕೊಡಬೇಕಾಗಿತ್ತಲ್ಲ ಗೌರವ ಗೌರವ ಉಳಿಸ್ಕೊಳ್ಳಿಕ್ಕೆ ಕೊಟ್ರ ಕೊಟ್ಟಿಲ್ಲ ಅದು ಬಂದು ಇಲ್ಲಿ ನಮಗೆ ಆ ಪ್ರಾಣಿ ಈ ಪ್ರಾಣಿ ಅಂತ ಬೈದೆ ಬರ್ತೀನಿ ಅದು ಬೇರೆ ಸಮರ್ಥನೆ ಮಾಡ್ಕೊಂಡು ಏನಂತ ನಾನು ನಾಯಿ ಅಂತ ಹೇಳಿಲ್ಲ ನಾಯಿ ಅಂದರೆ ನಾರಾಯಣ ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ದವ್ರು ಅವರೇ ಅಲ್ವೇನ್ರಿ ಅವರ ಹೆಸರು ಇತಿಹಾಸವೇ ಗೊತ್ತಿಲ್ಲ ಅಂದರೆ ಆರ್ ಎಸ್ ಎಸ್ ಇತಿಹಾಸ ಗೊತ್ತಾಗ್ತದೆ ಮಾಡಲಿ ಅವ್ರಿಗೆ ನೋಡಿ ಅವ್ರಿಗೆ ಇಟ್ಕೊಂಡಿರೋದೆ ನಮ್ಮ ನಾಲ್ಕೈದು ಜನಕ್ಕೆ ಬಯೋಕ್ಕೆ ಆರ್ ಎಸ್ ಎಸ್ಸಿಗೆ ಸೇಫ್ ಗಾರ್ಡ್ ಮಾಡೋಕ್ಕೆ ಅವ್ರ ಎಲ್ಲ ಬಿ ಜೆ ಪಿ ಲೀಡರ್ಸರ ಕುರ್ಚಿ ಕಾಯಂ ಯಾವಾಗಿರುತ್ತೆ ಅಂದರೆ ನಮ್ಮೆಲ್ಲರಿಗೂ ಬೈ ಎಷ್ಟು ದಿನ ನಮ್ಗೆ ಬೈತಾರೆ ಎಷ್ಟು ಜೋರಾಗಿ ಬೈತಾರೆ ಆ ಲೆಕ್ಕವನ್ನು ಕೇಶವ ಕೃಪಾ ಕೊಟ್ಟ ಕೊಡೋ ತನಕ ಅವ್ರದ್ದು ಕುರ್ಚಿ ಕಾಯಂ ಇರ್ತದೆ ವೈಶುಡಾಯ್ ಬೋದರ್ ಹೇಳಿ ಸರ್ ಬಿ ಆರ್ ಎಸ್ ಎಸ್ ಬಗ್ಗೆ ಡಿಬೇಟ್ ಮಾಡ್ತೀರಾ ಇಲ್ಲಲ್ರಿ ಸದನದಲ್ಲಿ ನಾನು ಮಾಡಿದ್ದೀನಿ ಕಾಗೇರಿ ಅವರು ಸ್ಪೀಕರ್ ಇದ್ದಾಗ ಸಂವಿಧಾನದ ಬಗ್ಗೆ ಮಾತಾ ಸಂವಿಧಾನದ ಬಗ್ಗೆ ಚರ್ಚೆಗೆ ಮೂರ್ನಾಲ್ಕು ದಿನ ಅವಕಾಶ ಕೊಟ್ಟರು ನಾನು ಭಾಷಣ ಕೇಳಿ ಅದರಲ್ಲಿ ಅಂಕಿಅಂಶಗಳು ಇವೆ ಇತಿಹಾಸ ಇದೆ ನಿಮ್ಮ ಇತಿಹಾಸವನ್ನೇ ನಾನು ಓದಿರೋದು ಹೊರತು ನಮ್ಮ ಇತಿಹಾ ನಾವು ಯಾವುದೋ ಒಂದು ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಫೇಸ್ಬುಕ್ನಲ್ಲಿ ಸೃಷ್ಟಿ ಮಾಡಿದಂಥ ಇತಿಹಾಸ ಅಲ್ಲ ಅವೆಲ್ಲ ನಿಮ್ಮ ಇತಿಹಾಸ ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ ಹೇಳಿ ನೂರು ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ರಿ ನೀವು ಮಾತೇತಿದ್ರೆ ನ್ಯಾಷನಲ್ ಹೆರಾಲ್ಡಿಗೆ ಎಷ್ಟು ದುಡ್ಡು ಬಂತು ಡಿ ಕೆ ಶಿವಕುಮಾರ್ ಅವರಿಗೆ ಐ ಟಿ ಇಡಿ ಅದು ಅಂತಿರಲ್ಲ ನಿಮ್ಮ ಹತ್ರ ಹೆಂಗೆ ಬರ್ತಾ ಇದೆ ನೀವು ಹೇಳಿ ನನಗೆ ನಲ್ವತ್ತು ಸಾವಿರ ಜನ ವಾಲಂಟಿಯರ್ಸ್ ಇದ್ದಾರಂತೆ ಅವ್ರ ಹತ್ರ ದೇಣಿಗೆ ಕೊಡೋರು ಇವರು ಕಲೆಕ್ಷನ್ ಎಷ್ಟು ಎಲ್ಲಿ ಹೇಗೆ ಅಂತ ಗೊತ್ತಾಗ್ತಾ ಇದೆ ಸರ್ ನಿಮಗೆ ಎಲ್ಲಿಂದ ಇದೆ ನಿನ್ನೆ ನಾವು ಓಡ ಓದ್ತಾ ಇದೆ ಯಾವುದೋ ಒಂದು ಪತ್ರಿಕೆನಲ್ಲಿ ಬರ್ತಾಯಿತ್ತು ನೀವು ದಯವಿಟ್ಟು ಆರ್ ಎಸ್ ಎಸ್ನ ಪೊಲಿಟಿಕಲ್ ಪಾರ್ಟಿಯಾಗಿ ನೋಡಬೇಡಿ ನಮಗೆ ನಿಮ್ಮ ರಾಜಕೀಯ ಕೆಸರಾಟದಲ್ಲಿ ನೀವು ನಮಗೆ ಕರ್ಕೊ ಕರೆದು ಹೋಗಿ ನಮಗೆ ಕರ್ಕೊಂಡು ಹೋಗಬೇಡಿ ನಮಗೆ ತರಬೇಡಿ ಅಂತ ಹೇಳ್ತಾಯಿದ್ರು ಆಯ್ತಪ್ಪ ತರೋದಿಲ್ಲ ಬಟ್ ನೀವು ಕೂಡ ಬಿಹೇವ್ ಲೈಕ್ ಅ ಸೋಷಿಯಲ್ ಆರ್ಗನೈಸೇಷನ್ ಅಲ್ವಾ ಯಾಕೆ ಬಿ ಜೆ ಪಿ ರಾಷ್ಟ್ರ ಅಧ್ಯಕ್ಷರು ಆರ್ ಎಸ್ ಎಸ್ ಅವ್ರು ಯಾಕೆ ಅಪ್ರೂವ್ ಮಾಡಬೇಕು ಏನೋ ಎರಡು ಮೂರು ಹೆಸರು ಕಳಿಸಿದ್ದಾರೆ ಅಂತಲ್ಲ ಬಿ ಜೆ ಪಿಯ ರಾಷ್ಟ್ರ ಅಧ್ಯಕ್ಷರು ಆರ್ ಎಸ್ ಎಸ್ ಅವ್ರು ಯಾಕೆ ಅಪ್ರೂವ್ ಮಾಡಬೇಕು ಇಫ್ ಯು ಆರ್ ನಾಟ್ ಪೊಲಿಟಿಕಲ್ ನೀವು ಇವ್ ಪೊಲಿಟಿಕಲ್ ಅಲ್ಲ ಅಂದರೆ ಸಂವಿಧಾನದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ ಸಂವಿಧಾನದಲ್ಲಿ ಯಾವ ಪದ ಇರಬೇಕು ಯಾವುದು ಪದ ತೆಗಿಬೇಕು ಅಂತ ಯಾಕೆ ಮಾತಾಡ್ತಾ ಇದ್ದೀರಾ ಹರಿಯಾಣದಲ್ಲಿ ನೀವು ಚುನಾವಣೆ ಮಾಡಿದ್ದೀರಾ ಬಿ ಜೆ ಪಿ ಅವರು ಬಂದು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಯಾಕೆ ಮಹಾರಾಷ್ಟ್ರದಲ್ಲಿ ನಿಮ್ಮೆಲ್ಲ ಸಂಘಟನೆಗಳು ಬಿ ಜೆ ಪಿ ಪರ್ವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ಯಾಕೆ ಪ್ರಧಾನಮಂತ್ರಿ ಅವರು ಪಾರ್ಲಿಮೆಂಟ್ನಲ್ಲಿ ಪಹಲ್ಗಾಮ್ ಇಶ್ಯೂ ಬಗ್ಗೆ ಮಾತಾಡೋದು ಬಿಟ್ಟು ಬಂದು ನಿಮಗೆ ಬ್ರೀಫಿಂಗ್ ಕೊಡ್ತಾ ಇದ್ದಾರಲ್ಲ ಯಾಕೆ ನಾಗ್ಪುರಿಂದ ನಡೆಸ್ತಾ ಇದಾರೆ ಇವತ್ತು ಬಿ ಜೆ ಪಿ ಸರ್ಕಾರ ಮಾರ್ಚ್ ಮುಂಚೆ ಹೋಗಿ ಅವ್ರ ಕೈಕಾಲು ಬೀಳೋದು ಯಾಕೆ ಬಿಜೆಪಿ ಲೀಡರ್ಸು ಆಯ್ತು ಇವ್ರದ್ದೆಲ್ಲ ಹಿನ್ನೆಲೆ ತೆಗೀರಿ ರವಿಕುಮಾರ್ ಅವರು ಹಿನ್ನೆಲೆ ತೆಗೀರಿ ಬಿಜೆಪಿ ಕಾರ್ಯಕರ್ತನ ಆರ್ ಎಸ್ ಎಸ್ ಕಾರ್ಯಕರ್ತನು ನಮ್ಮ ಜಿಲ್ಲೆಯಿಂದ ಒಬ್ಬರು ಎಮ್ ಎಲ್ ಸಿ ಆಗಿದ್ದಾರೆ ಸಾಬಣ್ಣ ತಲ್ವಾರ್ ಅಂತವರು ಅವರು ಬಿಜೆಪಿ ಕಾರ್ಯಕರ್ತರ ಆರ್ ಎಸ್ ಎಸ್ ಕಾರ್ಯಕರ್ತರ ಕರಾವಳಿಯ ಬಹುತೇಕ ಶಾಸಕರು ಆರ್ ಎಸ್ ಎಸ್ ಕಾರ್ಯಕರ್ತರ ಬಿಜೆಪಿ ಕಾರ್ಯಕರ್ತರ ನಾನು ಹೇಳ್ತಾ ಇದ್ದೀನಲ್ಲ ದಯವಿಟ್ಟು ನಮ್ಮ ಮಾಧ್ಯಮದವರು ನನ್ಗೆ ಸಹಕಾರ ಮಾಡಿ ಒಂದು ಅಭಿಯಾನ ನಡೆಸೋಣ ಎಲ್ಲರೂ ಸೇರಿ ಸೆಲ್ಫಿ ಇನ್ ಶಾಖಾಸ್ ಅಂತ ಹೆಂಗೆಯರು ಸೆಲ್ಫಿ ವಿತ್ ಭೇಟಿ ಅಂತ ಎಲ್ಲ ಮಾಡಿದ್ರಲ್ಲ ಸೆಲ್ಫಿ ಇನ್ ಶಾಖಾಸ್ ಅಂತ ಮಾಡೋಣ ಯಾವ್ಯಾವ ಬಿಜೆಪಿ ನಾಯಕರು ನನಗೆ ಬೈತಾ ಇದ್ದಾರಲ್ಲ ಅವ್ರ ಮಕ್ಕಳು ಶಾಖ ಆಗಿ ಹೋಗಿದ್ದಾರೆ ನೋಡೋಣ ನಾರಾಯಣಸ್ವಾಮಿ ಜಲವಾದಿ ಅವರ ಮಕ್ಕಳು ಇದ್ದಾರೇನ್ರಿ ಶಾಖಾನ ಎಷ್ಟು ಜನ ಬಿಟ್ಬಿಡಿ ಎಷ್ಟು ಜನ ನಮ್ಮ ಬಿಜೆಪಿ ಎಮ್ ಎಲ್ ಎದು ದೊಡ್ಡ ದೊಡ್ಡ ಲೀಡರ್ಸ್ ನೀವು ಕಾಕಿ ಚೆಟ್ಟಿನಲ್ಲಿ ನೋಡಿದಿರ ಹೇಳಿಟ್ ಈಸ್ ಪೊಲಿಟಿಕಲ್ ಪಾರ್ಟಿಂಗ್ ಸೋಷಿಯಲ್ ಆರ್ಗನೈಸೇಷನ್ ಬಿ ಜೆ ಪಿಯ ರಾಜಕೀಯ ಭವಿಷ್ಯವನ್ನು ತೀರ್ಮಾನ ಮಾಡ್ತಾ ಇರುವಂಥ ಸಂಘಟನೆಗಳು ನಾನ್ ಪೊಲಿಟಿಕಲ್ಲ ನೀವೇ ಹೇಳಿ